ಸ್ನೇಹಿತರೆ ನಮಸ್ಕಾರ, ನಾನು GT Satyanarayan ತುಮ್ರಿಯಿಂದ ಮಾತಾಡ್ತಾ ಇದ್ದೇನೆ. ತುಮ್ರಿ ಗ್ರಾಮ ಪಂಚಾಯಿತಿಯ ಕಡಸವಳ್ಳಿ ಗ್ರಾಮದಲ್ಲಿ ನಾನಿದ್ದೀನಿ. ಇದು ಲಾಂಚ್ ದಾಟಿದ ತಕ್ಷಣ ಸಿಗಂದೂರನ್ನು ಸಂಪರ್ಕ ಮಾಡುವಂತಹ ರಾಷ್ಟ್ರೀಯ ಹೆದ್ದಾರಿ. ಸೇತುವೆ ಕಾಮಗಾರಿ ನಡೀತಾ ಇರೋದ್ರಿಂದ ಇದನ್ನು ರಾಷ್ಟ್ರೀಯ ಹೆದ್ದಾರಿಯಾಗಿ ಮೇಲ್ದರ್ಜೆಗೆ ಏರಿಸಲಾಗಿದೆ. ಈ ಕಾಮಗಾರಿಯು ಕೂಡ ನಡೀತಾ ಇದೆ. ಸಿಗಂದೂರಿಗೆ ಇಲ್ಲಿಂದ, ಇದೇ ಗ್ರಾಮದಲ್ಲಿ ಸಿಗಂದೂರು ದೇವಸ್ಥಾನ ಇರೋದು. ಇಲ್ಲಿಂದ 3 ಕಿಲೋಮೀಟರ್ ಸಿಗಂದೂರು ದೇವಸ್ಥಾನ ಬರುತ್ತೆ. ಇಲ್ಲಿ ಒಂದು ಲೇಬರ್ ಕಾಲೋನಿ ಇದೆ. ಮೂಲತಃ ತಮಿಳು ನಾಡಿನಿಂದ ವಲಸೆ ಈ ಹಿಂದೆ ಸುಮಾರು ಒಂದು 30-40 ವರ್ಷಗಳ ಹಿಂದೆ ವಲಸೆ ಬಂದಿರತಕ್ಕಂಥ ಕುಟುಂಬಗಳು ಕಳೆದ 20 ವರ್ಷಗಳಿಂದ ಇಲ್ಲಿ ವಾಸವಾಗಿದ್ದಾರೆ. ಇವರ ಕೆಲಸ ಏನಪ್ಪಾ ಅಂತ ಹೇಳಿದ್ರೆ, ಬೇಸಿಗೆಯ ಹೊತ್ತಿನಲ್ಲಿ ಮರ ಕಟಾವಿರುವಂಥ ಹೊತ್ತಿನಲ್ಲಿ ಅಕಾಶಿಯ ಪ್ಲಾಂಟೇಶನ್ಗಳನ್ನು ಕಟಾವು ಮಾಡ್ತಾರೆ. ಕಟಾವು ಮಾಡಿ ಅದರಿಂದ ಬಂದಿರತಕ್ಕಂಥ ಆದಾಯದಲ್ಲಿ ತಮ್ಮ ಜೀವನವನ್ನು ನಡೆಸ್ತಾ ಇದ್ದಾರೆ. ಹೀಗೆ 20 ವರ್ಷಗಳಿಂದ ಇಲ್ಲಿ ವಾಸವಾಗಿದ್ದಾರೆ. ಇವರ ಇಲ್ಲಿಯ ಪುಟಾಣಿ ಮಕ್ಕಳನ್ನು ತಾವು ಗಮನಿಸ್ಬೋದು. ಇದೆಲ್ಲ ಅವರ ಮನೆಗಳು. ಎಷ್ಟನೇ ತರಗತಿ ಓದ್ತಾ ಇದೆಯಮ್ಮ? 9ನೇ ತರಗತಿ ಓದ್ತಾ ಇದೆಯಾ? ತುಮರಿ ಪ್ರೌಢಶಾಲೆನಾ? ನೀನು? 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 9th. ಹೀಗೆ ಓದ್ಕೊಂಡಿದ್ದಾರೆ, ಓದಕ್ಕೆ ಹೋಗ್ತಾ ಇದ್ದಾರೆ ಶಾಲೆಗೆ. ಇದು ಅವರ ಕಾಲೋನಿ. ಇವರು ಈಗ ಅಡಿಕೆ ಕೊಯ್ಲಿನ ಹೊತ್ತಿನಲ್ಲಿ ಸ್ಥಳೀಯ ತೋಟಗಳಿಗೆ ಕೆಲಸಕ್ಕೆ ಹೋಗ್ತಾರೆ. ಅಡಿಕೆ ಕೆಲಸಕ್ಕೆ, ದಿನಗೂಲಿ ಕೆಲಸಕ್ಕೆ ಹೋಗ್ತಾರೆ. ಉಳಿದಿರ್ತಕ್ಕಂಥ ಟೈಮ್ನಲ್ಲಿ ಅವ್ರ ಕೆಲಸಗಳನ್ನು ಅವರು ಮಾಡ್ಕೋತಾರೆ. ಇವರ ಬಹಳ ದೊಡ್ಡ ಬೇಡಿಕೆ ಏನಿದೆ, ಬಹಳ ದೊಡ್ಡ ಬೇಡಿಕೆ, ಬಹಳ ದೊಡ್ಡ ಬೇಡಿಕೆ ಅನ್ನೋದನ್ನು ಸ್ವಲ್ಪ ಇನ್ವರ್ಟೆಡ್ ಕಾಮದಲ್ಲಿ ಹಾಕ್ಕೊಳ್ಳಿ. ಅದು ಯಾವುದು ಅಂತ ಕೇಳಿದ್ರೆ, ನಮಗೊಂದು ಆಧಾರ್ ಕಾರ್ಡ್ ಕೊಡಿ ಅಂತ. ಕಳೆದ 15 ವರ್ಷಗಳಿಂದ ಹೀಗೆ ಕೇಳ್ತಾನೆ ಇದ್ದಾರೆ, ನಮಗೊಂದು ಆಧಾರ್ ಕಾರ್ಡ್ ಕೊಡಿ ಅಂತ. ಆಧಾರ್ ಕಾರ್ಡ್ ಯಾಕಪ್ಪ ಅಂತ ಹೇಳಿದ್ರೆ, ಆಧಾರ್ ಕಾರ್ಡ್ ಯಾಕಪ್ಪ ಅಂತ ಹೇಳಿದ್ರೆ, ಇವರಿಗೆ ಸೈಟ್ ರಿಜಿಸ್ಟ್ರೇಷನ್ ಮಾಡ್ಸೋಕ್ಕೇನಲ್ಲ, ವಿದೇಶಕ್ಕೆ ಹಾರುವುದಕ್ಕೇನೂ ಅಲ್ಲ, ಅಥವಾ ಮತ್ಯಾವುದೋ ಸರ್ಕಾರದ ದೊಡ್ಡ ದೊಡ್ಡ ಯೋಜನೆಗಳಿಗೆ ಫಲಾನುಭವಿ ಆಗೋದಕ್ಕೇನಲ್ಲ, ಹೊರತಾಗಿ ಅವರ ಬದುಕಿನ ದೈನಂದಿನ ಭಾಗವಾಗಿರ್ತಕ್ಕಂತಹ ಚಟುವಟಿಕೆಗಳಿಗೆ, ಬಹಳ ಮುಖ್ಯವಾಗಿ ಇಲ್ಲಿರ್ತಕ್ಕಂತಹ ತಾಯಂದ್ರಿಗೆ ಹಾಸ್ಪಿಟ್ಲಲ್ಲಿ ತಾಯಿ ಕಾರ್ಡ್ ಪಡಿಬೇಕು ಅಂತ ಹೇಳಿದ್ರೆ ಇವರಿಗೆ ಆಧಾರ್ ಕಾರ್ಡ್ ಬೇಕು. ಮಕ್ಕಳನ್ನ ಶಾಲೆಗೆ ಸೇರಿಸ್ಬೇಕು ಅಂದರೆ ಆಧಾರ್ ಕಾರ್ಡ್ ಬೇಕು. ಇನ್ನೇ ರೇಷನ್ ಕಾರ್ಡ್ ಮಾಡಿಸ್ಬೇಕು ಅಂದರೆ ಆಧಾರ್ ಕಾರ್ಡ್ ಬೇಕು. ಆಧಾರವಿಲ್ಲದೆ ಜಗತ್ತೇ ಇಲ್ಲ ಅನ್ನುವಂತಹ ಸ್ಥಿತಿಗೆ ನಾವಿವತ್ತು ಬಂದಿದ್ದೇವೆ ಮತ್ತು ಅದು ಅನಿವಾರ್ಯವಾಗಿಸಿದೆ. ಕಳೆದ ಇಲ್ಲಿ ಇರ್ತಕ್ಕಂತಹ ಸರಿಸುಮಾರು ಈಗ ಎಲ್ಲ ಬೆಳಗ್ಗೆನೆ ಕೆಲಸಕ್ಕೆ ಹೋಗಿದ್ದಾರೆ, ಕೆಲವರು ಹೊರಗಡೆ ಕೆಲಸಕ್ಕೆ ಹೋಗಿರ್ಬೋದು, ಈಗ ಬರ್ತಾ ಇದ್ದಾರೆ. ಇವರ ಇಲ್ಲಿರ್ತಕ್ಕಂಥ 120 ಜನ ಇದ್ದಾರೆ. 10ರಿಂದ 12, ಒಂದು 20 ಜನರಿಗೆ, ಹೆಚ್ಚಂದ್ರೆ 20 ಜನರಿಗೆ ಇದೆಯಾ ಆಧಾರ್ ಕಾರ್ಡು? ಇಲ್ವಾ? 20 ಜನರಿಗೆ ಆಧಾರ್ ಕಾರ್ಡ್ ಇರಬಹುದೇನೋ. ಒಂದು 6 ಮನೆಗಳಿಗೆ ರೇಷನ್ ಕಾರ್ಡ್ ಇದ್ದಾವೆ. 6 ಕುಟುಂಬಗಳಿಗೆ. ಉಳಿದಿರ್ತಕ್ಕಂಥ ಯಾರಿಗೂ ಕೂಡ ರೇಷನ್ ಕಾರ್ಡ್ ಇಲ್ಲ. ಇವ್ರುಗಳಿಗೆ ಯಾರಿಗೂ ಕೂಡ ಆಧಾರ್ ಕಾರ್ಡ್ ಇಲ್ಲ. ಆಧಾರ್ ಕಾರ್ಡ್ ಕೊಡಿ ಅಂತ ಹೇಳಿ ಕೇಳಿದ್ರ ಸರ್ಕಾರವನ್ನ? ಆಧಾರ್ ಕಾರ್ಡ್ ಬೇಕು ಅಂತ ಕೇಳಿದ್ರಾ?
ಕೇಳಿದ್ವಿ ಸರ್.
ಕೇಳಿದ್ರಿ. ಬಂದಿದ್ರ ಅಧಿಕಾರಿಗಳು?
ಅವ್ರು ಬಂದು ಹೋಗಿದ್ರು ಸರ್.
ಬಂದಿದ್ರು.
ಹಾಂ, ಬಂದಿದ್ರು.
ಏನ್ ಹೇಳಿದ್ರು?
ಆಧಾರ್ ಕಾರ್ಡು, ರೇಷನ್ ಕಾರ್ಡ್ ಮಾಡ್ಕೊಡ್ತೀವಿ.
ಮಾಡ್ಕೊಡ್ತೀವಿ ಅಂದ್ರೆ ಎಷ್ಟು ವರ್ಷದಿಂದ ಕೇಳ್ತಾ ಇದ್ದೀರಿ?
ಸುಮಾರು ಒಂದು
20 ವರ್ಷದಿಂದ ಕೇಳ್ತಾ ಇದ್ದೀರಾ? ನೀವು ಇಲ್ಲಿಗೆ ಬಂದು ಈಗ ಎಷ್ಟು ವರ್ಷ ಆಯ್ತು ಇಲ್ಲಿ? ನೀವು ಮೂಲತಃ ತಮಿಳು ಮೂಲದವರು, ಇಲ್ಲಿ ಬಂದು ಈಗ 20 ವರ್ಷ ಆಯ್ತಲ್ವಾ ಇಲ್ಲಿಗೆ? ಈಗ ಆಧಾರ್ ಕಾರ್ಡು ನಿಮ್ಗೆ ಕೇಳಿದ್ದೀರಿ, ಇವತ್ತಿನ ತನಕ ಸಿಕ್ಕಿಲ್ಲ. ಈ ಪುಟಾಣಿ ಮಕ್ಕಳುಗಳಿಗೆ ಯಾರಿಗೂ ಕೂಡ ಇಲ್ವಾ?
ಇಲ್ಲ ಸರ್, ಇಲ್ಲ, ಯಾರಿಗೂ ಇಲ್ಲ.
ಇವ್ರು ಯಾರಿಗೂ ಕೂಡ ಆಧಾರ್ ಕಾರ್ಡ್ ಇಲ್ಲ. ಏನ್ ಸಮಸ್ಯೆ ಆಗ್ತಿದೆ ನಿಮ್ಗೀಗ?
ಅದೇ ಇದು ಇದು ಇವ್ರಿಗೆ ಅಕ್ಕಿ ಕಾರ್ಡ್ ಸಿಕ್ಕಿಲ್ಲ, ಮತ್ತೆ ಇದು ಆಧಾರ್ ಕಾರ್ಡು, ಐಡೆಂಟಿ ಕಾರ್ಡು ಆಗಿಲ್ಲ.
ಹ್ಮ್ ಹ್ಮ್ ನಿಮ್ದೇನು ವೋಟರ್ ಲಿಸ್ಟಿಗೆ ಸೇರಿಲ್ಲ?
ಇಲ್ಲ ಇಲ್ಲ, ಸೇರಿಲ್ಲ ಸರ್.
ಹಾ ಹಾ ಈ ವೋಟರ್ ಲಿಸ್ಟಿಗೆ ಸೇರಿದಾಗ ಒಂದ್ಸರಿ ಸೇರಿದವಾಗ ಅದು ಮತ್ತೆ ಕ್ಯಾನ್ಸಲ್ ಆಯ್ತು.
ಹ್ಞೂ,
ಅದು ಒಂದು ಕಳೆದ ವರ್ಷ ಆಗಿಲ್ಲ ಇವತ್ತಿನ ತನಕ.
ಆಗಿಲ್ಲ, ಆಗಿಲ್ಲ, ಅದು ಆಗಿಲ್ಲ. ಅದು ನಮ್ಮ ಒಂದ್ಸರಿ ಆಗಿತ್ತು, ಅದು ತಂದು ಕೊಟ್ಟಿಲ್ಲಲ್ಲ ಅವರು.
ಹಾ ಹಾ ಇವತ್ತಿನ ತನಕ ತಂದು ಕೊಟ್ಟಿಲ್ಲ ವೋಟರ್ ಲಿಸ್ಟ್.
ಕ್ಯಾನ್ಸಲ್ ಆಗ್ಬಿಡ್ತದು.
ಕ್ಯಾನ್ಸಲ್ ಆಯ್ತು.
ಹ್ಞೂ.
ಹಾ ಹಾ ಈಗ ನಿಮ್ಮ ಇವರಿಗೆ ತಾಯಿ ಕಾರ್ಡ್ ಕೊಡೋತ್ತಿಗೆ ಏನ್ ಕೇಳ್ತಾರೆ ನರ್ಸ್ಗಳು? ಎಲ್ಲರೂ ಕೂಡ ಆಧಾರ್ ಕಾರ್ಡ್ ಕೇಳ್ತಾರಾ?
ಕೇಳ್ತಾರೆ ಸರ್, ಆಧಾರ್ ಕಾರ್ಡ್ ಕೇಳ್ತಾರೆ.
ಹಾ,
ತಾಯಿ ಹೋಗಿ ತಾಯಿ ಕಾರ್ಡ್ ಮಾಡಿಸ್ಬೇಕು ಅಂತ ಆಸ್ಪತ್ರೆಗೆ ಹೋದ್ರೆ ತಾಯಿ card, Aadhaar card, ID card ಎಲ್ಲ ಕೇಳ್ತಾರೆ.
ನಿಮ್ಮ ಹತ್ರ ಐಡೆಂಟಿ ಕಾರ್ಡ್ ಇಲ್ಲ, ಆಧಾರ್ ಕಾರ್ಡ್ ಇಲ್ಲ, ರೇಷನ್ ಕಾರ್ಡ್ ಇಲ್ಲ, ವೋಟರ್ ಲಿಸ್ಟ್ ನಿಮ್ಮ ಹೆಸರು ಸೇರಿಲ್ಲ ಅಲ್ವಾ?
ಇಲ್ಲ, ಆಧಾರ್ ಕಾರ್ಡು ಇಲ್ಲ. ಇಲ್ಲ.
ಸರಿನಾ? ಕರೆಕ್ಟನ ಹೇಳ್ತಿರೋದು?
ಇಲ್ಲ ಸರ್.
ಹಾ ಹಾ ನೀ ಎಷ್ಟನೇ ಕ್ಲಾಸ್ ಓದ್ತಾ ಇದೀಯಾ?
9th.
9th. ಇವಳೊಂದು 4, 5, 6 ಜನ ಯಾರಿದ್ದಾರೆ ಅವ್ರಿಗೆ ಮಾತ್ರ ಆಧಾರ್ ಕಾರ್ಡ್ ಇದೆ ಹೊರತಾಗಿ ಈ ಪುಟಾಣಿ ಮಕ್ಕಳುಗಳಿಗೆ ಏನು ಶಾಲೆಗೆ ಹೋಗ್ತಾ ಇದ್ದೀರನ್ರೋ? ಹೋಗ್ತಾ ಇದೀಯಾ? ಎಷ್ಟನೇ ಕ್ಲಾಸ್ ನೀನು?
3,
3ನೇ ಕ್ಲಾಸಿಗೆ ಹೋಗ್ತಾ ಇದೀಯಾ ನೀನು?
5,
5ನೇ ಕ್ಲಾಸ್. ಯಾವ ಶಾಲೆ?
ಕಳಸವಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಳಸವಳ್ಳಿ, ಕರೆಕ್ಟಾ? ಆ ಶಾಲೆ ಹೋಗ್ತಾ ಇದೆಯಾ? ಟೀಚರ್ ಎಲ್ಲ ಇದ್ದಾರಾ? ಹೇಳ್ಕೊಡ್ತಾರ ಚೆಂದಾಗಿ? ಹಾಂ ಹಾಂ. ಇಲ್ಲಿರ್ತಕ್ಕಂಥ ಬಹುಸಂಖ್ಯಾತ ಎಲ್ರಿಗೂ 120 ಜನ ಇದ್ದಾರೆ. 120ರಲ್ಲಿ ಒಂದು 16 15 16 ಜನರು ಹೊರತುಪಡಿಸಿ ಉಳಿದ ಯಾರಿಗೂ ಕೂಡ ಆಧಾರ್ ಕಾರ್ಡ್ ಇಲ್ಲ. ಆಧಾರ್ ಕಾರ್ಡ್ ಇಲ್ಲದೆ ಇರೋದ್ರಿಂದ ಇವರು ಸಾಕಷ್ಟು ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದಾರೆ. ಇನ್ನೊಂದು ಗಮನಿಸ್ಕೋಬೇಕಾಗಿರ್ತಕ್ಕಂಥ ಅಂಶ ಏನು ಅಂತ ಹೇಳಿದ್ರೆ, ಈ ಕಾಲೋನಿಗೆ ಈ ಹಿಂದೆ ಕರ್ನಾಟಕ ರಾಜ್ಯದ ಮಕ್ಕಳ ಹಕ್ಕು ಆಯೋಗ ಭೇಟಿ ನೀಡಿತ್ತು. ಈ ಮಕ್ಕಳ ಎಜುಕೇಷನ್ಗೆ ವಿಶೇಷವಾಗಿರ್ತಕ್ಕಂಥ ಪ್ರಾತಿನಿಧ್ಯ ಕೊಡಬೇಕು, ಅವರಿಗೆ ಪ್ರಾಶಸ್ತ್ಯ ಕೊಡಬೇಕು ಅಂತೇಳಿ ಶಿವಮೊಗ್ಗ ಜಿಲ್ಲಾಡಳಿತಕ್ಕೆ ಸೂಚನೆ ನೀಡಿತ್ತು. ತದನಂತರದಲ್ಲಿ ಇವರ ಬಗ್ಗೆ ನಾನು GT Satyanarayan ಪ್ರಜಾವಾಣಿಯಲ್ಲಿದ್ದವಾಗ ವಿಶೇಷವಾಗಿರ್ತಕ್ಕಂಥ ವರದಿಯನ್ನು ಮಾಡಿದ್ವಿ. ಆ ಹೊತ್ತಿನಲ್ಲಿ ಮಾನ್ಯ ಹೈಕೋರ್ಟ್ ಹೈಕೋರ್ಟ್ನ ಮುಖ್ಯ ನ್ಯಾಯಾಧೀಶರು ಅದನ್ನು ಗಮನಿಸಿ ಇಲ್ಲಿಗೆ ಶಿವಮೊಗ್ಗ ಜಿಲ್ಲಾ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರನ್ನ ಇಲ್ಲಿ ಸ್ಥಳಕ್ಕೆ ಕಳಿಸಿದ್ರು. ಸ್ಥಳಕ್ಕೆ ಕಳಿಸಿದ ನಂತರ ಅವರು ಸ್ಥಳಕ್ಕೆ ಬಂದಂಥ ಸಂದರ್ಭದಲ್ಲಿ ಇವರಿಗೆ ಬೇಕಾಗಿರ್ತಕ್ಕಂತಹ ಮೂಲಭೂತ ಸೌಕರ್ಯ ಇಲ್ಲದೆ ಇರುವಂಥದ್ದು, ಬಹಳ ಮುಖ್ಯವಾಗಿ ರಸ್ತೆ ಇಲ್ಲದೆ ಇರತಕ್ಕಂಥದ್ದು, ಅಗತ್ಯವಾಗಿರ್ತಕ್ಕಂಥ ಕುಡಿಯೋ ನೀರು ಈ ಹಿಂದೆ ಇಲ್ಲದೆ ಇರತಕ್ಕಂಥದ್ದು ಗಮನಿಸಿಕೊಂಡು ಸೂಚನೆ ನೀಡಿದ್ರು. ಈಗ ಕುಡಿಯೋ ನೀರು ಮಾತ್ರ ಬಂದಿದೆ, ಇನ್ನೂ ಕೂಡ ಕರೆಂಟು ಇತ್ಯಾದಿಗಳು ಇವರಿಗೆ ಬಂದಿಲ್ಲ. ಬರದೇ ಇರೋದಕ್ಕೆ ಒನ್ಸ್ ಅಗೇನ್ ಅದೇ ಸಮಸ್ಯೆ. ಕರೆಂಟ್ ಬೇಕು, ಕರೆಂಟ್ ತರಬೇಕು ಅಂತ ಹೇಳಿದ್ರೆ, ಮೀಟರ್ ಸ್ಯಾಂಕ್ಷನ್ ಮಾಡಿಸ್ಬೇಕು ಅಂತ ಹೇಳಿದ್ರೆ ಅವರಿಗೆ ಆಧಾರ್ ಕಾರ್ಡ್ ಬೇಕು. ಎಲ್ಲದಕ್ಕೂ ಆಧಾರವೇ ಆಧಾರವಾಗಿರುವುದರಿಂದ ಈ ಜನರಿಗೆ ಆಧಾರ ಯಾವತ್ತು ಬರ್ತದೆ? ಮಂಗಳ ಗ್ರಹಕ್ಕೆ ಸ್ಯಾಟಲೈಟ್ ಹಾರಿಸಿದ್ದೇವೆ. ನಮ್ಮೆಲ್ಲ ರಾಜಕೀಯದ ಕಿರೀಟಗಳು, ನಮ್ಮೆಲ್ಲ ಸಾಧನ ಗುಚ್ಛವನ್ನ ದೊಡ್ಡ ದೊಡ್ಡದಾಗಿ ಬಿಂಬನೆ ಮಾಡ್ತಾ ಇದ್ದಾವೆ. ದೊಡ್ಡ ದೊಡ್ಡ ಭಾಷಣಗಳೆಲ್ಲವೂ ಕೂಡ ಎಲ್ಲಾ ವಲಯಗಳಿಂದಲೂ ಕೂಡ ಕೇಳಿ ಬರ್ತಾ ಇದೆ. ಮೂಲಭೂತವಾಗಿರ್ತಕ್ಕಂತಹ ಪ್ರಶ್ನೆ, ಈ ಶ್ರೀಸಾಮಾನ್ಯರಿಗೆ ಅವರ ಪರಿಚಯದ, ಅವರಿಗೆ ಆ ಜೀವನಕ್ಕೆ ಅಗತ್ಯವಾದ ಕನಿಷ್ಠ ಒಂದು ಆಧಾರ್ ಕಾರ್ಡ್ ಕೂಡ ಇವರಿಗೆ ತಲುಪಿಸ್ಲಿಕ್ಕೆ ಸಾಧ್ಯವಾಗಿಲ್ವಲ್ಲ, ತಲುಪಿಲ್ಲವಲ್ಲ ಅನ್ನೋದು ಒಂದು ಈ ಹೊತ್ತಿನ ಕಟು ವಾಸ್ತವ ಮತ್ತು ನಮ್ಮ ವ್ಯವಸ್ಥೆಗೆ ಹಿಡಿದಿರ್ತಕ್ಕಂತಹ ಕನ್ನಡಿ ಕೂಡ ಆಗಿದೆ. ಇನ್ನೊಂದು ಗಮನಿಸಬೇಕಾಗಿರ್ತಕ್ಕಂಥ ಅಂಶ, ಇವರ ಮತಪಟ್ಟಿಗೆ ಇವರನ್ನು ಸೇರಿಸಬೇಕು, ಇವರಿಗೆ ಆಧಾರ್ ಕಾರ್ಡ್ ಕೊಡಿಸಬೇಕಂತ ಶಿವಮೊಗ್ಗ ಜಿಲ್ಲಾಧಿಕಾರಿಗಳು ಡಾಕ್ಟರ್ ಸೆಲ್ವಮಣಿ ಸರ್ ಅವರನ್ನ ನಾವು ದ್ವೀಪದಿಂದ ಬೇರೆ ಬೇರೆ ಸಂಘಟನೆಯವರು 3 ಸಾರಿ ಹೋಗಿ ಭೇಟಿ ನೀಡಿದ್ವಿ. ಭೇಟಿ ನೀಡಿದಂಥ ಸಂದರ್ಭದಲ್ಲಿ ಸಾಗರ ತಹಸೀಲ್ದಾರ್ ಅವರಿಗೆ ಸೂಚನೆ ನೀಡಿದ್ರು. ಮತ್ತದೇ ಹೇಳ್ತಿದ್ದಾರೆ, ಕೊಡಿ ನಿಮ್ಮ ಮೂಲಭೂತವಾಗಿರ್ತಕ್ಕಂಥ ಯಾವುದು ಡಾಕ್ಯುಮೆಂಟ್ ಅನ್ನು ಕೊಡಿ, ಆ ಡಾಕ್ಯುಮೆಂಟ್ ಕೊಟ್ಟರೆ ನಿಮಗೆ ನಾವು ಮಾಡಿಕೊಡುತ್ತೇವೆ ಅನ್ನೋದು. ನಾವು ಹೇಳ್ತಾ ಇದ್ದೀವಿ, ಅಣ್ಣ ಡಾಕ್ಯುಮೆಂಟ್ ಕೊಡೋಕೆ ಇವ್ರ ಹತ್ರ ಡಾಕ್ಯುಮೆಂಟ್ ಇಲ್ಲ. ಅದಕ್ಕೆ ಕಾರಣ ಇವ್ರು ಯಾರು ಕೂಡ ಓದಿಲ್ಲ. ಓದದೇ ಇರೋದ್ರಿಂದ ಇವ್ರ ಬಳಿ ಯಾವ ಡಾಕ್ಯುಮೆಂಟು ಕೂಡ ಇಲ್ಲ. ಇವರ ತಂದೆನೋ ಅಜ್ಜನೋ ತಮಿಳುನಾಡಿನಿಂದ ನಿರಕ್ಷರರಾಗಿ ಇಲ್ಲಿ ಕೂಲಿ ಕಾರ್ಮಿಕರಾಗಿ ಈ ಕಡೆ ದುಡಿಲಿಕ್ಕೆ ಬಂದಿರತಕ್ಕಂಥವ್ರು. ಇವರು 2 ಮತ್ತು 3ನೇ ತಲೆಮಾರು ಇಲ್ಲಿದ್ದಾರೆ.
ಇವರ ಮೂಲ ಊರು, ಅಲ್ಲಿರುವ ಯಾವ ಶಾಲೆಯಲ್ಲೂ ಕೂಡ ಇವರ ಯಾವ ಡಾಕ್ಯುಮೆಂಟು ಕೂಡ ಇಲ್ಲ. ಆ ಕಾರಣದಿಂದ ಡಾಕ್ಯುಮೆಂಟ್ ಅನ್ನುವಂತಹ ಪ್ರಶ್ನೆ ಬಂದವಾಗ ಇವರು ಬದುಕಿದ್ದೇ ಡಾಕ್ಯುಮೆಂಟು. ಇಲ್ಲಿ ಈ ಪುಟ ಈ ಶಾಲೆಯಿಂದ SSLC ಓದ್ತಾ ಇರ್ತಕ್ಕಂಥ ವಿದ್ಯಾರ್ಥಿನಿ ಇದ್ದಾಳೆ. ಇದೇ ಶಾಲೆಯಲ್ಲಿ ಅವಳು ಈ ಪಕ್ಕದ ಶಾಲೆಯಲ್ಲಿ, ಇಲ್ಲೇ ಇರ್ತಕ್ಕಂಥ ಶಾಲೆಯಲ್ಲಿ ಓದಿದ್ದಾಳೆ ಅಂತ ಹೇಳಿದ್ರೆ ಕಳೆದ 15-20 ವರ್ಷ ಇಲ್ಲೇ ಬದುಕಿದ್ದಾರೆ. ಗ್ರಾಮ ಪಂಚಾಯಿತಿಯಲ್ಲಿ ನಾವು ಕೂಡ ಇದ್ದೇವೆ, ಇವ್ರನ್ನ ಗಮನಿಸ್ತಾ ಇದ್ದೇವೆ. ಇಲ್ಲೇ ಇವರು ವಾಸವಾಗಿರೋ ಸತ್ಯ ಈ ನೆಲದ, ಈ ದೇಶದ ಜನ ಆಧಾರ್ ಕಾರ್ಡ್ ಅದನ್ನೇ ಹೇಳುತ್ತೆ. ಆದ್ರೆ ಈ ಕ್ಷಣ ತನಕ ಇವರಿಗೆ ಡಾಕ್ಯುಮೆಂಟ್, ಮೂಲ ದಾಖಲಾತಿ ಎನ್ನುವ ಕಾರಣಕ್ಕೋಸ್ಕರ ಇವರಿಗೆ ಇಲ್ಲದ ಕಾರಣದಿಂದ ಇವರಿಗೆ ಆಧಾರ್ ಕಾರ್ಡ್ ಲಭ್ಯವಾಗಿಲ್ಲ. ಪ್ರಶ್ನೆ ಇರೋದು ಏನು ಅಂದ್ರೆ, ಇವರು ಓದದೇ ಇರೋದ್ರಿಂದ, ಈ ದಾಖಲಾತಿ ಇಲ್ಲದೆ ಇರೋದ್ರಿಂದ, ದಾಖಲಾತಿ ಕೊಟ್ಟ ತಕ್ಷಣ ಮಾಡ್ಕೊಡ್ತೀನಿ ಅನ್ನುವಂತಹ ರಾಜ್ಯ ಸರ್ಕಾರ, ಸರ್ಕಾರ ಪ್ರತಿನಿಧಿಗಳು ಇಲ್ಲ. ಇವರ ಬಳಿ ದಾಖಲಾತಿಗಳು ಇಲ್ಲ. ಇವರು ಬದುಕಿದ್ದಾರೆ, ಜೊತೆ ಇಲ್ಲಿದ್ದಾರೆ. ಅವರ ಈ ಇರುವಿಕೆ ಮತ್ತು ಇಲ್ಲಿರ್ತಕ್ಕಂತಹ ವಾಸ್ತವವನ್ನು ಅರ್ಥ ಮಾಡಿಕೊಂಡು ಇವರಿಗೆ ವಿಶೇಷ ಆದ್ಯತೆಯ ಮೇಲೆ ಇವರಿಗೆ ಕೊಡಬೇಕಾಗಿರ್ತಕ್ಕಂತಹ ಭಾರತದ ನೆಲದ ಮಕ್ಕಳಾಗಿ ಈ ನೆಲದಲ್ಲಿ ಇವರು ಬದುಕ್ತಾ ಇರೋ ಭಾಗವಾಗಿ, ಇವರ ಜೀವನದ ಹಕ್ಕನ್ನು ಕಾಪಾಡುವ ಭಾಗವಾಗಿ, ಇವರ ಸಂವಿಧಾನಾತ್ಮಕವಾಗಿರ್ತಕ್ಕಂಥ ಆಶಯವನ್ನು ಕಾಪಾಡುವ ಭಾಗವಾಗಿ, ಬಹಳ ಮುಖ್ಯವಾಗಿ ಈ ಪುಟಾಣಿ ಮಕ್ಕಳು ನಾಳೆ ಶಾಲೆಗೆ ಸೇರಬೇಕು. ಇವರಿಗೆ ಜಾತಿ ಪ್ರಮಾಣ ಪತ್ರವನ್ನು ಒಳಗೊಂಡಿರ್ತಕ್ಕಂತೆ, ಆದಾಯ ಪ್ರಮಾಣ ಪತ್ರ ಒಳಗೊಂಡಂತೆ, 1ನೇ ತರಗತಿಯಿಂದ ಹಿಡ್ಕೊಂಡು, ಅಂಗನವಾಡಿಯಿಂದ ಹಿಡ್ಕೊಂಡು, ಇವರ ತಾಯಿಯಂದಿರಿಗೆ ತಾಯಿ ಕಾರ್ಡ್ನಿಂದ ಹಿಡ್ಕೊಂಡು ಪ್ರತಿಯೊಂದಕ್ಕೂ ಆಧಾರ್ ಕಾರ್ಡು ಅಗತ್ಯ ಇರುವುದರಿಂದ ಈ ಮಕ್ಕಳ ಹಕ್ಕುಗಳನ್ನ ರಕ್ಷಣೆ ಮಾಡುವುದಕ್ಕೋಸ್ಕರ, ಇವರಿಗೆ ಭವಿಷ್ಯವನ್ನು ಕಟ್ಟಿಕೊಡುವುದಕ್ಕೋಸ್ಕರ, ತಮ್ಮದಲ್ಲದ ತಪ್ಪಿಗೆ ಶಿಕ್ಷೆ ಅನುಭವಿಸಬಾರದು ಎನ್ನುವ ಕಾರಣಕ್ಕೋಸ್ಕರವಾಗಿ ಆದರೂ ಕೂಡ ಕರ್ನಾಟಕ ರಾಜ್ಯ ಸರ್ಕಾರ, ಶಿವಮೊಗ್ಗ ಜಿಲ್ಲಾಡಳಿತ ಇವರಿಗೆ ವಿಶೇಷ ಆದ್ಯತೆಯ ಮೇಲೆ ಇವರಿಗೆ ಆಧಾರ್ ಕಾರ್ಡ್ ಮಾಡಿಕೊಡ್ಬೇಕಾಗಿರ್ತಕ್ಕಂಥ ಅಗತ್ಯ ಇದೆ. ಆ ಮುಖಾಂತರವಾಗಿ ಇವರ ಬದುಕುವ ಹಕ್ಕನ್ನು ಗೌರವಿಸಬೇಕು ಮತ್ತು ಅದಕ್ಕೆ ಬೇಕಾಗಿರ್ತಕ್ಕಂಥ ನ್ಯಾಯವನ್ನ ಕೊಡಬೇಕಾಗಿದೆ ಅನ್ನುವಂಥ ಮಾತನ್ನ ಈ ಹೊತ್ತಿನಲ್ಲಿ, ಈ ಕ್ಷಣದಲ್ಲಿ ನಾನು ಇಲ್ಲಿಂದ ದಾಖಲಿಸ್ತಾ ಇದ್ದೇನೆ.